ಹಾಯ್ ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ನಿಮಗೊಂದು ಸ್ಥಳ ತೋರಿಸ್ತೀನಿ, ಸೋಮೇಶ್ವರನ ದೇವಸ್ಥಾನ. ಸೋಮೇಶ್ ಅಲ್ಲಿ ಬಂದು ನಾವು ಇವತ್ತು ಕೆಂಪೇಗೌಡರು ಕಾಲದಲ್ಲಿ ಕಟ್ಟಿರೋ ಈ ದೇವಸ್ಥಾನ ತೋರಿಸ್ತಾ ಇದ್ದೀನಿ ನೋಡಿ. ಇವರು ಕೂಡ ತೀರ್ಪು ಇಲ್ಲಿ ಕೂಡ ಜಡ್ಜ್ಮೆಂಟು, ಅದು ಅವರು ಆ ಕಾಲದಲ್ಲಿ ಇಲ್ಲೇ ಒಂದು ಜಡ್ಜ್ಮೆಂಟ್ ಕೊಡ್ತಿದ್ದವರು. ಆ ಸ್ಥಳದಲ್ಲಿ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಆ ಮೆಟ್ಲಿದೆಯಲ್ಲ, ಸ್ಟೆಪ್ ಇದೆಯಲ್ಲ, ಸ್ಟೆಪ್ ಪಕ್ಕನೇ ಆ ಸ್ಟೆಪ್ ಮ್ಯಾಲೆ ಹೋಗಿ ಕುತ್ಕೊಳ್ಳೋದು, ಎದುರುಗಡೆ ಕಾಣ್ತೈತಲ್ಲ ಅಲ್ಲೇ ಕುತ್ಕೊಳೋದು ಅವ್ರು ಜಡ್ಜ್ಮೆಂಟ್ ಕೊಡ್ತಿದ್ದಂತ ಫಸ್ಟು. ಇದು ಅವಾಗ ನ್ಯಾಯ ನ್ಯಾಯ ತೀರ್ಮಾನ ಮಾಡೋದೆಲ್ಲ ಅಲ್ಲೇ ಅಂತೆ ನೋಡಿ. ಆಮೇಲೆ ಶಿಲ್ಬೆ ಕಲ್ಲೆಲ್ಲ ಇದೆ. ಆಮೇಲೆ ನೋಡಿ ಇಲ್ಲೆಲ್ಲ ನೋಡಿ ಜಡ್ಜ್ಮೆಂಟ್ ಇದು ಕೂಡ ಜಾಗ ಇದು. ಈ ಕಡೆ ಎಲ್ಲ ತೇರು, ಈ ಕಡೆ ಎಲ್ಲ ನೋಡಿ ಕಲ್ಲು ಯಾವ ಥರ ಇದೆ. ಆಮೇಲೆ ಆಮೇಲೆ ನೋಡಿ ಈ ಕಡೆ ಹಳೆಯದೊಂದು ತೇರಿದೆ. ಇದೇ ಜಡ್ಜ್ಮೆಂಟ್ ಜಾಗ ನೋಡಿ. ಇದು ಮೇಲೆ ಶಿಲ್ಬೆ ಕಡ್ದಿರೋದು. ಆಮೇಲೆ ನೋಡಿ ಈ ಕಡೆ ಹಳೆಯದೊಂದು ತೇರಿದೆ, ಅದು ಅದು ಮಾ ನಿಲ್ಲಿಸಿದ್ದಾರೆ ಅಲ್ಲಿ. ಅದು ನೋಡಿ ಇವಾಗ ಇಲ್ಲೊಂದು ತೇರಿದೆ, ಇಲ್ಲೊಂದು ತೇರು. ಆಮೇಲೆ ನೋಡಿ ಈ ಕಡೆ ಪಾರ್ಕ್ ಇದೆ. ಇದು ಮುಂದ್ಗಡೆ ಪಾರ್ಕ್ ಎಲ್ಲ ಇದೆ ಈ ಕಡೆ ನೋಡಿ, ಇಲ್ಲೆಲ್ಲ ಪಾರ್ಕ್ ಇದೆ.